ಮೆಟ್ರೋ ಟಿಕೆಟ್ ದರ ಏರಿಕೆ ಖಂಡಿಸಿದ ವಾಟಾಳ್, ಕೂಡಲೇ ಮೆಟ್ರೋ ದರ ಕಡಿಮೆ ಮಾಡುವಂತೆ ಒತ್ತಾಯ. ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಪ್ರತಿಭಟನೆ. ಎತ್ತಿನ ಗಾಡಿ ಓಡಿಸುವ ಮೂಲಕ ವಿಶಿಷ್ಟ ಪ್ರತಿಭಟನೆ. ಮೆಟ್ರೋದಲ್ಲಿ ದುಪ್ಪಟ್ಟು ಟಿಕೆಟ್ ದರ ಕೊಟ್ಟು ಹೋಗುವುದಕ್ಕಿಂತ ಎತ್ತಿನ ಗಾಡಿಯೇ ವಾಸಿ ಎಂದು ಆಕ್ರೋಶ. ಪ್ರತಿಭಟನೆಯಲ್ಲಿ ವಾಟಾಳ್ ಪಕ್ಷದ ಕಾರ್ಯಕರ್ತರು ಭಾಗಿ.
ನಿಮ್ಮ ವಿರುದ್ಧ ಮಾಡಬೇಕಾಗುತ್ತೆ, ಬೇರೆ ಅಲ್ಲ, ಮೆಟ್ರೋ ಅಲ್ಲ, ಇನ್ನೊಬ್ರು ಇಲ್ಲ, ನಾವು ನಿಮ್ಮ ವಿರುದ್ಧನೇ ಮಾಡ್ಬೇಕಾಗತ್ತೆ.
ಸರ್, ನಿಮ್ಗೆ ಹೊಸದಲ್ಲ ನಿಮ್ಗೆ ಹೊಸದಲ್ಲ ಸರ್, ಇಂಥ ಸಾವಿರಾರು ಪ್ರತಿಭಟನೆ ಮಾಡಿದ್ದೀರಾ ಸರ್,
ಹೌದು, ಸಾವಿರ ಲಕ್ಷ ಪ್ರತಿಭಟನೆ ಮಾಡಿದ್ದೀನಿ ನಾನು.
ಮಾಡಿದ್ದೀರಾ ಸರ್, ನಿಮ್ಗೆ ಗೊತ್ತು ಸರ್ ಎಲ್ಲ.
ಲಕ್ಷ ಪ್ರತಿಭಟನೆ, ನೀವು ಹುಟ್ಟಕ್ಕೆ ಮುಂಚಿನಿಂದ ಪ್ರತಿಭಟನೆ, ನಿಮ್ಮ ತಂದೆ ಕಾಲದಿಂದ ಪ್ರತಿಭಟನೆ, ಇದೇ ಹೊಸದೇನಲ್ಲ.
ಹೌದು ಹೌದು ಸರ್, ಅದು ಗೊತ್ತು ಗೊತ್ತು ಎಲ್ಲ. ನೀವು ಸಹಕಾರ ಮಾಡ್ಬೇಕು ಸರ್, ನಮಗೆಲ್ಲ ಸಹಕಾರ ಮಾಡ್ಬೇಕು ಸರ್.
ಏನು ಅಯ್ಯಯ್ಯೋ, ಇದೇನು ಏನ್ ಕಳ್ತನ ಮಾಡಕ್ ಹೋಗ್ತಾ ಇದೀವ ಸಹಕಾರ ಮಾಡಕ್ಕೆ?
ನಾವು ಸರ್ ಏನು ಗೊತ್ತಾ, ಹೈಕೋರ್ಟ್ ರೂಲ್ಸ್ ಇದೆಯಲ್ಲ ಸರ್, ಅದು ಎಲ್ಲರೂ ಪಾಲನೆ ಮಾಡ್ಬೇಕು ಎಲ್ಲ
ಅಂದ್ರೆ ದಿನ ಸಾಯ್ತಾವ್ರೆ ಜನ, ಕೇಳೋರ್ ಗತಿ ಇಲ್ಲ, ಹೇಳೋರ್ ಗತಿ ಇಲ್ಲ. ಇದ್ಯಾವ್ದ್ರಿ ಇದು ನಿಮ್ದು? ಏನಿದ್ರಿ ಇದೇನು?
ಸರ್.
ಏನ್ ಪೊಲೀಸ್ ಕಮಿಷನರ್ ಪಾಪ ಬಹಳ ಒಳ್ಳೆ ವ್ಯಕ್ತಿ ಕಮಿಷನರು, ಅವ್ರಿಗೆ ಕೆಟ್ಟ ಹೆಸರು ತರ್ತಾ ಇದ್ದೀರಿ ನೀವು.
ಇಲ್ಲ ಸರ್, ಎಲ್ಲ ಆದೇಶ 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 ಸರ್.
ನಿಜವಾಗ್ಲೂ ಇದು ಕಮಿಷನರ್ ಗೊತ್ತಾದ್ರೆ ನಿಮ್ ಬಗ್ಗೆ ಗೌರವ ಇಟ್ಕೊಳ್ಳ.
ಸರ್ ಸರ್ ಅವರ
ಹೌದ್ರಿ, ನನಗೆ ಪರಿಚಯ ಇದೆ.
ಸರ್
ಒಳ್ಳೆ ಅವರ ಇವರ ಯಾಕಂತೀರಿ ನೀವು? ಒಳ್ಳೆ
ಸಾಹೇಬ್ ನೋಡಿ ಸರ್, ಮೇಲಾದ ಇದ್ದಾಗ ಮಾಡಿರ್ತಾರೆ. ನಾವೇನು ನಮ್ದೇನು ಸ್ವಂತ ಇಂಟ್ರೆಸ್ಟ್ ಇರಲ್ಲ ಸರ್, ಅದ್ರಲ್ಲಿ ಯಾವುದು ಕೂಡ ನಮ್ಮ ಸ್ವಂತ ಇಂಟ್ರೆಸ್ಟ್ ಇರಲ್ಲ ಇರಲ್ಲ
ಇಲ್ಲ, ನೀವು ನಿಮ್ಮ ಇದಿದೆಯಲ್ಲ, ಇದು ಅತ್ಯಂತ ಕೆಟ್ಟ ನೀತಿ, ಅತ್ಯಂತ ಅಗೌರವ, ಪ್ರಜಾಪ್ರಭುತ್ವಕ್ಕೆ ಕೆಟ್ಟ ಕಳಂಕ, ನಿಜವಾಗ್ಲೂ ಸರಿಯಲ್ಲ ಇದು. ಇದು ಪೊಲೀಸ್ ದರ್ಬಾರ್ ಆಗುತ್ತೆ, ಪೊಲೀಸ್ ದರ್ಬಾರು, ಪೊಲೀಸ್ ದರ್ಬಾರ್ ಇದು, ಇದಲ್ಲ.
ಇಲ್ಲ ಸರ್, ಎಲ್ಲ
ಇದು ತಪ್ಪಾಟ ಹಿಡಿದಿಲ್ಲ, ಏನಿಲ್ಲ. ಒಂದು ವಿನೂತನವಾಗಿ ಗಾಡಿ ಈಗ ತಗೊಂಡು ಅದು ಬಿಟ್ಟು ಎಲ್ಲೂ ನಾವು ಮಾಡಿದ್ವಿ. ನೀವೆಲ್ಲ ಇಷ್ಟು ಸೀಸನ್ಡ್ ಆಗಿ
ಅಲ್ಲ ಅಲ್ಲ ಕರೆಕ್ಟ್ ನೀವು ಹೇಳೋದು ಎಲ್ಲ ಸರಿ. ಆದರೆ ಬೇರೆ ಏನಿದೆ ಸರ್,
ಸರಿ, ಹಾಗಾದ್ರೆ ನಾವು ಫ್ರೀಡಮ್ ಪಾರ್ಕ್ ಹೋಗ್ತೀವಿ ಬಿಡಿ. ಈಗ ಹೋಗ್ತೀವಿ, ಕಟ್ಟಪ್ಪ ಗಾಡಿ ಹೋಗ್ತೀವಿ, ಹಿಂಗೆ ಹೋಗ್ತೀವಿ ತಗೊಳ್ಳಿ.
ಹೋಗಿ ಸರ್, ಫ್ರೀಡಮ್ ಪಾರ್ಕ್ ಹೋಗಿ, ಫ್ರೀಡಮ್ ಪಾರ್ಕ್ ಹೋಗಿ,
ಹೆಂಗ್ ಹೆಂಗ್.
ಫ್ರೀಡಮ್ ಪಾರ್ಕ್ ಹೋಗಿ.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು
ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ RC International School, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9964693066 ಹಾಗೂ 08022222288.